ನನ್ನ ಗಡಿಗೆ ಹೊಡಿತ್ರೋ ಯಪ್ಪ ಹೊಡಿತ್ತು.
ಮುರಿತ್ರಿ ಅಪ್ಪ ನಂದ ರಾಡ ಮುರಿದ ಹೋತ.
ಏ ಯಾವ್ಲೇ ನನ್ನ ಮುಳ್ಳ ಹಳೆ ಮುಳ್ಳ ಅಲ್ಲ, ಎದುರಿಗೆ ಬರೋ ಹೆಂಗಸರು ಕಾಣ್ಸಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ಕಣ್ಣು ಕಿತ್ತ ಕೈಯಾಗ ಕೊಡ್ಲೇನ ಮತ್ತ?
ಏ ಏ ಕಬರ್ಗೇಡಿ ಅಣ್ಣ, ಎದುರಿಗೆ ಬರೋ ಈ ರಾಜ್ಕುಮಾರ್ ನಿನ್ನ ಕಣ್ಣಿಗೆ ಕಾಣೋದಿಲ್ಲಣ್ಣ. ಯಾಕಂದ್ರೆ ನಾವು ಗಂಡ ಮಕ್ಕಳ ಮ್ಯಾಲ ಬಿದ್ರು ಅಷ್ಟೇ, ಕೆಳಗೆ ಬಿದ್ರು ಅಷ್ಟೇ, ಏನ್ ಪರಕ ಬೀಳೋದಿಲ್ಲ. ಮತ್ತ ತೋರಿಸ್ಲಿ ನನ್ನ ಪವರ್.
ಅವ್ ಅವು ನನ್ನ ಚೆಲುವ ಚಂದ್ರಮ್ಮ ಅಂದಂಗ ನಾವ್ ಬಂದ ನಿಮಗ ಗುದ್ದಿದಕ್ಕೆ ನಿನ್ನ ಬ್ಯಾಟ್ರಿ ಫೇಲ್ ಆಗೈತಂತ ಅರ್ಥನ ಮತ್ತ?
ಏ ಏ ಫೇಲ್ ಆಗೋ ಬ್ಯಾಟ್ರಿ ಅಲ್ಲ ಇದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಆನ್ದಾಗ ಇರ್ತೈತೆ ಹುಡುಗಿ. ಅದು ಹೋಲಿ ಬಿಡ. ನೀ ಅದಿ ಬೆಳ್ಳನ ಬೆಳಗ್ಗೆ ಮುಕ್ಕು ಮಾಡ್ಲಿ ನನ್ನ ತಂದ ಗಡಿಗೆ. ಇದಕ್ಕೆ ನೀವು ಅಂದ್ರ ಆಕನ್ನ ಇಲ್ಲೇ ನಿನ್ನ ಮದುವೆ.
ದೋಸ್ತ ನೀ ಹೇಳಬೇಡ ಬಡಿವಾರ, ನಮ್ಮಪ್ಪದನ ಈ ಊರ ಸರ್ದಾರ. ನಮ್ಮಪ್ಪನ ಹೆಸರು ಕೇಳಿದೆ ಅಂದ್ರ ತಂಡಿ ಜ್ವರ ಬರ್ತಾವ ಮುಡ್ದಾರ.
ನಿಮ್ಮ ಅಪ್ಪದ ತಲಾಟಿ ಮಾಡಿದ್ರು ಅನ್ಸುದಿಲ್ಲ ಗಲಾಟೆ. ಈ ಊರಾಗ ಯಾರಿಲ್ಲ ನನ್ನಂಗ ದಿಲ್ದಾರ್.
ದೋಸ್ತ ಮಾಡ್ಬೇಡ ನನ್ನ ಮುಂದೆ ನೀನು ಮುರುಕ. ನಮ್ಮಪ್ಪ ಐತಲ್ಲ ಎಂತಂದರಿ ಕಷ್ಟನ ನರಕ. ನಮ್ಮಪ್ಪ ಐತಲ್ಲ, ನೀ ಏನಾರ ನಮ್ಮಪ್ಪ ಗೊತ್ತಾತಂದ್ರ ಮಾಡ್ತಾನ ನೀನು ಮುರುಕ.
ಏ ನಿಮ್ಮ ಅಪ್ಪ ಏನ್ ನಂಗೆ ಗೊತ್ತೈತಿ. ನಿಮ್ಮ ಅಪ್ಪ ನಮ್ಮ ಧನರಾಜ್ ಸಾಕಾರ ನಿಯತಿ ನಾ ಇದ್ದಂಗ ಅಲ್ಲೇ ಬಿದ್ದಿರ್ತದ ಯಾವತ್ತು.
ದೋಸ್ತ ಪ್ರೀತಿಯಿಂದ ಒಪ್ಪುವೆ ನಾನು ಕೈ ಸವರಿ, ಪ್ರೇಮಿಗಳ ಮನಕ್ಕೆ ನೀಡುವೆ ಮಧುರಿ, ಹೃದಯ ಅಂಗಳಕ್ಕೆ ಕಾಲು ಜಾರಿ ಕನ್ಯೆಯಾಗಿ ಕೈ ಇಡುವೆ ಪಾರಿ ಅಂತ ನನ್ನ ಹೆಸರು.
ಬಾರೇ ನನ್ನ ಬಂಗಾರಿ, ನನ್ನ ಒಲುವಿನ ಶಿಂಗಾರಿ, ಹತ್ತು ಬಾರೇ ನನ್ನ ಅಂಬಾರಿ ಅಂದಂಗ ನಿನ್ನ ಹೆಸರೇನ?
ಕುರಿ ಮೀಸೆ ಹುಡುಗ ಅಂದಂಗ ನನ್ನ ಗಡಿ ಹೊಡೆಯೋ ಗಿಡಗ, ನಿನ್ನ ಹೆಸರು ಹೇಳೋ ಹುಡುಗ.
ನಮ್ಮವ್ವ ನಮ್ಮ ಅಪ್ಪ ಸೋಸಿ ಇಟ್ಟಾರ ನನಗೆ ಹೆಸರ. ಊರ್ ಮಂದಿ ಕರಿತಾರ ನನಗ ಪರಮೇಶಿ ಪರಮೇಶಿ ಮಾವ ಅಂತ.
ಅಬ್ಬಾ ಅಬ್ಬಾ ಅಲ್ಲ ದೋಸ್ತ, ನಂದು ನಿಂದು ಹೆಸರು ಒಂದೈತಿ. ಮತ್ತ ನಾವ್ ಹೆಸರು ಮಾಡಾಗ ಊರ ಇಬ್ರು ತೋರ್ಸ ನೂರ ಲೈಲಾ ಮಜ್ನು ಅದಾರ ನಮ್ಮ ಉಸಿರು.
ಎರಡ್ ಸಾವಿರ ಬಂದಾರ ನೋಡ್ರಿ.
ದ ಸಮಯ ಸಲಾಪದೊಳಗೆ ಹೋಗಿಲ್ಲ, ಹಂಗ ಯಾಕೆ ಹೋಕಿ?
ಅವಡಿಗೆ ಹೆಚ್ಚುಗಳಿಗೆ
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ಲೇಟ್ ಮಾಡಿರಿ.
ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ನೀವು ಹಿಂಗ್ಯಾಕದಿರಿ?
ಯಾಕ ಚಂದ ಇಲ್ಲೇನ್ರಿ ನಾವು?
ಕೆಟ್ಟ ಕಿಸ್ಬಾ ಎದಿರಿ.
ಮತ್ತ ಹಂಗ ಇದ್ರನ್ನ ಜಾಡ್ಸೋದು ಮತ್ತ.
ನಿಮ್ಮವನು ಹಿಂಗದಳನ್ರಿ.
ನಾ ನೋಡ್ತೀನಪ್ಪ.
ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ. ಬಾದಾಮಿ ಹುಡುಗಿನಿ ಬಾರಿ ಬಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರಗ್ಲೇ ದೂರ ಆಗಿದೆ ಬೆಂಗಳೂರ ಸೇರಿ. ಕತ್ತಗೊಂಡಿ ಎತ್ತ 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 ಹೊದಿಯಲ್ಲ ನನ್ನ ಕೊಟ್ಟಾರ ಹೋಗಲಿಲ್ಲ ಪೂನ, ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆ ಹಚ್ಚಿ ನೋಡ ಪೋನ. ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂಧಿ ಸಂಧಿ, ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂಧಿ ಸಂಧಿ. ಮದುವೆ ಆಗು ಹುರುಪಿನ್ಯಾಗ ಹಸಗೊಂಡ ಹೊಟ್ಟೆಲ್ಲ ಮೀಂದಿ, ಮದುವೆ ಆಗು ಹುರುಪಿನ್ಯಾಗ ಹಸಗೊಂಡ ಹೊಟ್ಟೆಲ್ಲ ಮೀಂದಿ. ಎನ್ನೆಚ್ಚ ಹೈವ ಮೇಲ ನಿಂತ ನಿನ್ನ ಹನಿ ಮೇಲ ಕೊಟ್ಟಿನ ಮುತ್ತ, ನಿಮ್ಮ ಊರಿಂದ ಬರ್ಗೊಡದ ಹುಡುಗಿ ಮುಳುಗಿರುತ್ತ ಭತ್ತ. ನೀ ಹಾಕಿದ ಮುಗನತ್ತ ನನ್ನ ಕರೆದಕ್ಕಾಗತ್ತ ಮತ್ತ, ಬಾಂದ್ರ ನಾ ಹೆಂಗ ಬರಲೇ ಬಾಳ ಮಾಡ್ತೀರಿ ಮಾಡನಿ ಮಸ್ತ. ನೀ ಹೆತ್ತಲವರ ಇತ್ತೆಲ್ಲಲವರ ಒಂದೆಲ್ಲ ತಪ್ಪೆಲ್ಲ ಕಬರ, ನಿನ್ನ ಚಿಂತಿ ನೂರಾರು ಹಚ್ಚಗೊಂಡ ಕುಂತೆಲ್ಲ ನಾವೂರ ಕುಂತ. ಲಾ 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 ಲಾ.
Hemant Kumar music.
ಊರು ತುಂಬ ಗಜ್ಮ ಮಾಡಕೊಂಡ ತಿರಕ್ತಾನ ನಮ್ಮ ಗಜ್ಮ ಮುತ್ಯ.
ಯವ್ವ ಮಗಳ ಪಾರು, ಎಲ್ಲಿದೀವ? ಇನ್ನು ಅವನು ಯಾರ ರಕ್ನ್ಯಾಗ ಸೇರ್ಕೊಂಡ್ ಕೂತಿಯಲ್ಲ ಮತ್ತ ಅದಾರನ್ರಿ ಮ್ಯಾಲ. ಓ ಅವನು
ಊರು ತುಂಬ ಗಜ್ಮ.
ಯವ್ವ ಮಗಳ ಪಾರು, ಹಾಕಿದೇನವ ಬೆಲ್ಲ ಚೂರಿ ಬಿದ್ದ ನಾವು ಜಾರಿ ಅವನು ಹೆಂಗ ನೋಡ್ಲ ನಿನ್ನ ಮಾರಿ.
ಯಪ್ಪ ಯಪ್ಪ, ಅದು ಅದು ಆಯ್ತಲ್ಲ.
ಅವಳದೇನೂ ಇಲ್ರಿ ಇದ್ರಾಗ ತಪ್ಪ.
ಮುತ್ತಲೆ ನಿನ್ನ ಅವನ ಬಾಯಿ ತೆಕ್ಕಿ ಬಡ ಜೋಡಿ ಅಕ್ಕಿಗಳ ಕಣ್ಣಲ್ಲಿ ಕಂಡ ನೀವು ನಿನ್ನ ಅವನ.
ಇಲ್ಲ ಯಪ್ಪ,
ಮಾವಾರ ಯಾವಂದ ಹೇಳತನ ಹಾಕಿದೇನು ತಪ್ಪಿಲ್ಲ ಅಂದ್ರು ಬಿಡವಾರ್ಲ್ಯಾ.
ಯಪ್ಪ ಗೋಡೆಗಿನ ಹಲ್ಲಿ ಅಂತವನ ನೀ ಯಾರ್ಲೇ ಬೆಪ್ಪ?
ಅದು ಅದು
ಏನಿಲ್ಲ ಅವನ ಅದು ಇಲ್ಲ ಇದು ಇಲ್ಲ. ಊರ್ ಹುಡುಗರು ಸುಮಾರ್ದರು ಮೊಸರು ಮಾಡ್ಕೊಂಡು ಲಘು ಮನಿ ಬಂದ್ರ ಒಟ್ಟ ನಾನು ಮಾತು ಕೇಳಕ್ ಒಲ್ಲಿತ್ತಿ. ಈಗ ನೋಡಿ, ಈಗ ತೆಗನ್ಯಾಗ ಗಡಿಗೆ ಹೋಗದ ಹೊಲಸು ಮಾಡಿ ಮಟ್ ಮಾಡಿಟ್ಟ ನಿಮ್ಮ ಮಂಗ್ಯಾನ ಮಗ ಇವನು ಕೂಡ ಹಾಡಿ ಕುಡಿಯಾಕ ಬಂದ ಯಾರಿಲ್ಲ ಅವನು.
ಯಪ್ಪ, ನಾ ಹಾಡಿ ಕುಣಿಯಕತ್ತಿಲ್ಲ ಪಪ್ಪ.
ಯಪ್ಪ ಆಲು ಗಿಡದ ಮಂಗ್ಯಾಗಳು ಕುಂದಂಕ ಅಂತ ಹಂಗಾರ
ಅಲ್ರಿ ಗಜ್ಮಾ ಮುತ್ಯಾರ,
ನಾವು ಗಜ್ಮಾ ಮುತ್ಯ ಅಂತ ನನಗೆ ಬಾಯಿ ಮುಚ್ಚಲೇ ಬದ್ಮಾಶಿ. ಇನ್ನೊಮ್ಮೆ ಗಜ್ಮಾ ಮುತ್ಯ ಗೋಡ ಮುತ್ಯ ಇನ್ನೊಮ್ಮೆ ಏನದ ನಿತ್ಯಾನಂದ ಕಾಕ ಭಾಳ ಕರ್ದಂದ್ರ ನಿನ್ನ ಛತ್ರಿಗೆ ತಗೊಂಡು ಕಟ್ಟಬ್ಯಾಗ ತುರಿಕಿ ಸಣ್ಣಂಗೆ ತುಂಡು ಹಾಕಿ ನಿನ್ನ ಪಕ್ಕ ಇದಕ್ಕೆ ಮಾಮದ ಅಂಗಡಿ ಪಾರ್ಸಲ್ ಮಾಡಿಬಿಡ್ತೀನಿ ಚಿಕನ್ಕ.
ಅಲ್ರಿ ಮುತ್ಯಾರ, ಯಾವಂದ ಹೇಳಾಕತ್ತೇನಿ ಮತ್ತು ಅದನ್ನ ಹೇಳಾಕತ್ತೇನಿ. ನಿಮ್ಮ ಮಗಳದ ಏನೂ ಇಲ್ಲ, ನಾ ಬರಂಗ್ ಬಂದೀನಿ, ಆಕಿನೂ ಬರಂಗ್ ಬರಂಗ್ ಬಂದಿಳು. ಅದ್ರಾಗ ನೀವು ಅಡ್ಡ ಶಿವಪೂಜಾ ಕರಡಿ ಬಿಟ್ಟಂಗ ಆತ್ ನೋಡು.
ಅವನು ಆಕಿ ಬರಂಗ್ ಬಂದು ನೀ ಬರಂಗ್ ಬಂದು ಆಕಿ ಕಡೆ ಬಂದ್ರೆ ನೀ ಆ ಕಡೆ ಹೋಗ್ಬೇಕು, ಇಲ್ಲ ಯಾಕೆ ಬಂದೇವ ನೀನ? ಏ ಮಗಳ, ಯಾಕ ಅವ ಯಾಕೆ ಬೇಕಾದ್ ನಿನಗ ಡ್ಯಾನ್ಸ್ ಮಾಡಕ್ಕ?
ಹೇಳಪ್ಪ. ಡ್ಯಾನ್ಸ್ ಮಾಡಕ? ಹ್ಞೂ
ನಡ್ಯಾ ನೀನು ಅವನು ನಡಿ ಮನಿ ನಡಿ, ಇಲ್ಲೇ ಮಾಡ್ತಿ ಡ್ಯಾನ್ಸ ನಡಿ.
ಹೋಗೋಣ ಪಪ್ಪ.
ಕಲಿಯುಗ ಕೆಟ್ಟೈತಿ ತಂಗಿ ಸೆರಗಿರಲಿ ತಲೆ ಮ್ಯಾಗ, ಕಲಿಯುಗ ಕೆಟ್ಟೈತಿ ತಂಗಿ
ಸರಗಿರಲಿ ತಲೆ ಮ್ಯಾಲ ಅರವಿನ
ಜನ್ಮಕ ಬಂದಿ ಸೆರಗಿರಲಿ ತಲೆ ಮ್ಯಾಗ, ಅರವಿನ ಜನ್ಮಕ ಬಂದಿ ಸೆರಗಿರಲಿ ತಲೆ ಮ್ಯಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಹೆಣ್ಣು ಹೆಣ್ಣಾಗಿ ಬಾಳ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಹೆಣ್ಣು ಹೆಣ್ಣಾಗಿ ಬಾಳ, ಬೆನ್ನ ಹತ್ತಿ ಕೆಡಿಸೋರ ಬಾಳ, ಕೆಟ್ಟಾಗ ಬ್ಯಾಡವ ಹಾಳ. ಬೆನ್ನ ಹತ್ತಿ ಕೆಡಿಸೋರ ಬಾಳ, ಕೆಟ್ಟಾಗ ಬ್ಯಾಡವ ಹಾಳ. ಹೆಣ್ಣಿನ ಬಾಳು ಹಣ್ಣಿನ ಗೋಳ, ಹೆಣ್ಣಿನ ಬಾಳು ಹಣ್ಣಿನ ಹೋಳ, ತಿಳ್ಕೊಂಡ ನಡೆಯವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಗ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಗ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಗ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಗ.
ನೀ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ? ಕುಡಿಯಾಕ ಬಂದಿ ಹುಡುಗಿ ನಮ್ಮ ಪೂರ, ಕುಡಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಹಚ್ಚಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ತಾಟ. ಹಚ್ಚಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ತಾಟ. ಕಲಿಸಿದಿ ಪ್ರೀತಿ ಪಾಠ ಹೊಟ್ಟಿಗೆ ಹೋಗದಂಗ ಊಟ. ಕಲಿಸಿದಿ ಪ್ರೀತಿ ಪಾಠ ಹೊಟ್ಟಿಗೆ ಹೋಗದಂಗ ಊಟ.
ಲವ್ ಆತೋ ಲಪಡಾತೋ ಮೊನ್ನೀವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣದಿತ್ತು. ನಾ ಅಲ್ಲಿ ನೀ ಅಲ್ಲಿ ಮರಗುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಇಂದ ಕಾಲಿ. ಲವ್ ಆತೋ ಲಪಡಾತೋ ಮೊನ್ನಿವನ ಮದುವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣದಿತ್ತು.
ಮಾಡಿದ್ದ ಮರತಾಳ ಹೊಳ್ಳಿ ಕಾರ್ತಿಗೆ ಬಂದಾಳ. ಮಾಡಿದ್ದ ಮರತಾಳ ಹೊಳ್ಳಿ ಕಾರ್ತಿಗೆ ಬಂದಾಳ. ಹೊಟ್ಟಿ ಉರ್ಸತಾಳ ಬಗಲಗ ಕೂಸೊಂದು ತಂದಾಳ. ಹೊಟ್ಟಿ ಉರ್ಸತಾಳ ಬಗಲಗ ಕೂಸೊಂದು ತಂದಾಳ.
ಏ ನಿಮ್ಮವ್ರ, ನಿಮ್ಮ ಅಪ್ಪ ಇಲ್ಲ ನಿಂತಾನೆ, ಮತ್ತು ಇದ ನಡ್ಸಿ ಆಟ ನಿಲ್ಲ, ಬಿಡು ಬಿಡ.
ಪರಮೇಶಿ.